Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ಫಸ್ಟ್ ಟೈಮ್ ಈ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome. ಈ ಒಂದು ಹೋಳಿ ಹುಣ್ಣಿಮೆ ಅಂತ ತಗೋಬಹುದು ಅಥವಾ ಬ್ಲಡ್ ಮೂನ್ ಅಂತನಾದರೂ ತಗೋಬಹುದು. ಇದಾದ ನಂತರ ನಿಮ್ಮ ಪ್ರೀತಿಯಲ್ಲಿ ಆ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು ಏನಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ನೀವು ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ರೆಸೊನೇಟ್ ಆಗುತ್ತೆ. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಅಮಾವಾಸ್ಯೆ ಹುಣ್ಣಿಮೆ ಬಂದಾಗ ಫೀಲಿಂಗ್ಸ್, ಎಮೋಷನ್ಸ್ ಹೈ ಲೆವೆಲಲ್ಲಿರತ್ತೆ. ಇದರಿಂದ ಮನಸ್ತಾಪಗಳು, ಇಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಾತು ಬಿಡುವಂಥದ್ದು ಅಥವಾ ಈ ಪ್ರೀತಿನೇ ಸಾಕಪ್ಪ ಅನಿಸೋ ಅಷ್ಟು ಬೇಜಾರಾಗತ್ತೆ. ಇದು ಮ್ಯಾರಿಡ್ ಕಪಲ್ ಮಧ್ಯನೂ ಆಗಿರಬಹುದು, ಜಸ್ಟ್ ಕಪಲ್ಸ್ ಅಂತ ಹೇಳ್ತಾ ಇದ್ದೀನಿ ನಾನು. ಹಾಗಿದ್ರೆ ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾಯಿರಿ. ಆ ವ್ಯಕ್ತಿ ಬಗ್ಗೆ ತಿಳ್ಕೊಬೇಕು ಅಂದರೆ ಇಲ್ಲಿ ಎರಡು ಡೆಕ್ ಇಟ್ಟಿದ್ದೀನಿ ನಾನು, ಹಾಗೆಯೇ ಎರಡು ಕ್ರಿಸ್ಟಲ್ ಇಟ್ಟಿದ್ದೀನಿ. ನಿಮಗೆ ಇದು ಒಂದು ಕ್ರಿಸ್ಟಲ್ ಅಟ್ರ್ಯಾಕ್ಟ್ ಆಗ್ತಿದ್ರೆ, ಈ ಒಂದು ಪೈಲ್ ಅಟ್ರ್ಯಾಕ್ಟ್ ಆಗ್ತಿದ್ರೆ ನಂಬರ್ 1ನ ಚೂಸ್ ಮಾಡಿ. ಈ ಒಂದು ಕ್ರಿಸ್ಟಲ್ ಅಟ್ರ್ಯಾಕ್ಟ್ ಆಗ್ತಾ ಇದ್ದರೆ ಈ ಪೈಲ್ನ ಚೂಸ್ ಮಾಡಿ. ಈ ಒಂದು ಡೆಕ್ ನಿಮಗೆ ಇಷ್ಟ ಆಗ್ತಿದೆ ಅಂದರೆ ಇದನ್ನು ಚೂಸ್ ಮಾಡಿ. ಇದ್ರ ಪ್ರಕಾರ ಈ ಹುಣ್ಣಿಮೆಯ ನಂತರ ಪ್ರೀತಿಯಲ್ಲಿ ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು ಏನಿದೆ? Let us start. Number 1 ಯಾರು ಚೂಸ್ ಮಾಡಿದ್ದೀರಾ? ಈ ಒಂದು ಕ್ರಿಸ್ಟಲ್ ಯಾರು ಚೂಸ್ ಮಾಡಿದ್ರಿ ನೋಡೋಣ. ಆ ವ್ಯಕ್ತಿಗೆ ಯಾವ ಭಾವನೆಗಳು ಇದೆ? ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಅಂತ ತಗೋಬಹುದು. Ten of Wands, Two of Pentacles, Temperance, Five of Pentacles. Wow, Ten of Cups. 10 10 ನೋಡ್ಬೋದು ನೀವು, 10 10 ಇದೆ.
ಈ ಒಂದು ವ್ಯಕ್ತಿಗೆ ನಿಮ್ಮ ಬಗ್ಗೆ ಫ್ಯಾಮಿಲಿ ಅನ್ನುವಂತಹ ಬಾಂಧವ್ಯ ಇದೆ, ಆ ಒಂದು ಕ್ಲೋಸ್ನೆಸ್ ಇದೆ. ಎಷ್ಟೋ ಬಾರಿ ಅವರಿಗೆ ಬೇಜಾರಾದಾಗ, ಅವರ ಫ್ಯಾಮಿಲಿಯಿಂದ ದೂರ ಇದ್ದಾಗ ನೀವು ಅವರಿಗೆ ಸಾಂತ್ವನ ಹೇಳಿದ್ದೀರಾ, ನೀವು ಅವ್ರ ಜೊತೆಗೆ ನಿಂತಿದ್ದೀರಾ. ಈಗಲೂ ಅಷ್ಟೇ ಆ ವ್ಯಕ್ತಿ ನಿಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾರೆ. ಜೊತೆಗೆ ನೀವು ಅವ್ರ ಜೊತೆಗೆ ಸದಾ ಇರಬೇಕು ಅಂತ ಅವರು ಬಯಸ್ತಾರೆ. ಮೇ ಬಿ ನೀವು ಬೇರೆ ಬೇರೆ ದೂರ ದೂರ ಊರಲ್ಲಿರಬಹುದು, ಅಥವಾ ಕಾರಣಾಂತರಗಳಿಂದ ಆ ವ್ಯಕ್ತಿ ಟ್ರಾವೆಲ್ ಮಾಡಿರಬಹುದು. ರೀಸನ್ ಏನೇ ಇರಬಹುದು, ಜೊತೆಗೆ ನಿಮ್ಮ ಮಾತನ್ನ ಮಿಸ್ ಮಾಡ್ಕೋತಾ ಇದ್ದಾರೆ, ನಿಮ್ಮ ಪ್ರೆಸೆನ್ಸ್ನ ಮಿಸ್ ಮಾಡ್ಕೋತಾ ಇದ್ದಾರೆ. ನಿಮ್ಮಿಬ್ಬರದು ಸೋಲ್ಮೇಟ್ ಕನೆಕ್ಷನ್ ಅಥವಾ ಟ್ವಿನ್ ಫ್ಲೇಮ್ ಕನೆಕ್ಷನ್ ಆಗಿರಬಹುದು. ಕೆಲವೊಬ್ಬರಿಗೆ ಇದು ಮದುವೆಯ ನಂತರದ ಪ್ರೀತಿ ಆಗಿರುವಂಥದ್ದು ಅಂತ ಹೇಳಬಹುದು. ಈ ವ್ಯಕ್ತಿ ಮುಂಚೆ ಪರಿಚಯ ಇರ್ತಾರೆ, ಆದರೆ ಆವಾಗ ನೀವು ಪ್ರೀತಿನ ವ್ಯಕ್ತಪಡಿಸ್ಕೊಂಡಿರೋದಿಲ್ಲ. ಒಂದಷ್ಟು ವರ್ಷಗಳು ಕಳೆದ ಮೇಲೆ ಆ ವ್ಯಕ್ತಿ ಮತ್ತೆ ನಿಮಗೆ ಮೀಟ್ ಆದಾಗ ಈ ಒಂದು ಪ್ರೀತಿ ಚಿಗುರಿರುವಂಥದ್ದು ಇದೆ. ಈ ವ್ಯಕ್ತಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಆಗಿರಬಹುದು. ಈ ವ್ಯಕ್ತಿ ಮೆಚ್ಯೂರ್ ಇರುವಂಥದ್ದು. ಈ ವ್ಯಕ್ತಿ ಯಾವಾಗಲೂ ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ನೀವು ಯಾವಾಗ ಲೋ ಫೀಲ್ ಆಗ್ತಿದ್ರಿ, ನೀವು ಯಾವಾಗ ಅಲೋನ್ ಫೀಲ್ ಆಗ್ತಿದ್ರಿ, ಈ ವ್ಯಕ್ತಿ ನಿಮ್ಮ ಜೊತೆಗೆ ಸಂಪೂರ್ಣವಾಗಿ ಸಪೋರ್ಟಾಗಿ ನಿಂತ್ಕೊಂಡ್ರು. ಈ ವ್ಯಕ್ತಿಗೆ ಅವರ ಜೀವನದಲ್ಲಿ ನೀವು ಖುಷಿಯಾಗಿರಬೇಕು ಅನ್ನೋದೇ ಅವರ ಒಂದು ಇಷ್ಟ, ಅವರ ಒಂದು ಆಸೆ. ಮೇ ಬಿ ನಿಮ್ಮ ಜೀವನದಲ್ಲಿ ಆ ವ್ಯಕ್ತಿ ಬಗ್ಗೆ ಕನ್ಫ್ಯೂಷನ್ ಮುಂಚೆನೂ ಇತ್ತು, ಈಗಲೂ ಇದೆ. ಆದರೆ ಪದೇ ಪದೇ ಆ ವ್ಯಕ್ತಿ ನಿಮ್ಗೆ ಹೇಳೋವಂಥದ್ದು, ಮೇ ಬಿ ನೀವಿಬ್ಬರು ರಾಧಾಕೃಷ್ಣನ ಪ್ರೇಯರ್ ಮಾಡ್ತಿರ್ಬೋದು, ಅಥವಾ ಆ ವ್ಯಕ್ತಿ ರಾಧಾಕೃಷ್ಣ ಪ್ರೇಯರ್ ಮಾಡ್ತಿರಬಹುದು, ಅಥವಾ ಅವರು ಮ್ಯೂಸಿಕ್ ಲವರ್ ಇರಬಹುದು, ಅಥವಾ ಮ್ಯೂಸಿಕ್ಸ್ನ ಕೇಳ್ತಾ ಇರಬಹುದು, ಅಥವಾ ಅವ್ರು ನಿಮಗೆ ಸಾಂಗ್ ಡೆಡಿಕೇಟ್ ಮಾಡಿ ಹೇಳ್ತಾ ಇರಬಹುದು, ನಾನು ನಿನ್ನೆಷ್ಟು ಪ್ರೀತಿ ಮಾಡ್ತೀನಿ, ನೀನಂದರೆ ನನಗೆ ಎಷ್ಟು ಇಂಪಾರ್ಟೆಂಟ್, ಅಥವಾ ನೀನಂದರೆ ನನಗೆ ಯಾಕೆ ಇಷ್ಟ, ಈ ಥರ ಎಲ್ಲ ವ್ಯಕ್ತಿ ನಿಮ್ಮ ಹತ್ರ ಶೇರ್ ಮಾಡುವಂಥದ್ದಿದೆ. ಈ ವ್ಯಕ್ತಿ ಇಲ್ಲಿ ನೋಡ್ಬೋದು ನೀವು, ಸನ್ ಮೂನ್, ಇಲ್ಲಿ ನೋಡಿ ಸನ್ ಮೂನ್ ಇದು. ಸೊ ಡೇ ಆ್ಯಂಡ್ ನೈಟ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ? The answer is yes. Okay, thank you pile number 2, sorry pile number 1. Maybe ನೀವು 2 ನೋಡೋದಕ್ಕೆ ರೆಡಿ ಆಗಿದ್ದೀರಾ ಅಂತ ಅನಿಸುತ್ತೆ. Thank you. Hello pile number 2, ಯಾರು ಈ ಒಂದು ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ? ನಿಮ್ಮ person real true deep feelings ಈ ಒಂದು ಹುಣ್ಣಿಮೆಯ ನಂತರದ ದಿನಗಳಲ್ಲಿ ಏನಿದೆ ಪ್ರೀತಿಯಲ್ಲಿ ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್? ಇದು ಲವ್ ಪಿರಮಿಡ್. ನೀವು ಲವ್ ವಿಷಯದಲ್ಲಿ ಏನಾದರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ ಈ ಒಂದು ಪಿರಮಿಡ್ನ ಯೂಸ್ ಮಾಡಿ ನಿಮ್ಮ ವಿಶ್ ಫುಲ್ಫಿಲ್ ಮಾಡ್ಕೋಬಹುದು. ಓಕೆ, Eight of Swords, Seven of Cups, Six of Wands, the Hanged Man, Five of Wands. ನೋಡ್ಬೋದು ನೀವು, ಈ ವ್ಯಕ್ತಿ ಮೇ ಬಿ 5 to 6 ಮಂತಿಂದ ಸ್ವಲ್ಪ ಡಿಫ್ರೆಂಟಾಗಿ ವರ್ತಿಸ್ತಾ ಇದ್ದಾರೆ. ಈ ಪ್ರೀತಿ ಬೇಡ, ಸ್ಟಾಪ್ ಮಾಡಿಬಿಡೋಣ, ಅಥವಾ ನಮ್ಮಿಂದ ಬೇರೆಯವ್ರಿಗೆ ತೊಂದರೆ ಆಗ್ತಿದೆ, ಅಥವಾ ಈ ಪ್ರೀತಿಲಿ ಏನೋ ಒಂದು ಮಿಸ್ಟೇಕ್ ಇದೆ, ಮೇ ಬಿ ಬೇರೆ ಜಾತಿ ಇರಬಹುದು, ಅಥವಾ ಮನೇಲಿ ಒಪ್ಸೋದು ತೊಂದರೆ ಆಗುತ್ತೆ, ಈ ರೀತಿಯ ಕಾರಣಗಳನ್ನು ಹೇಳ್ತಾ ಈ ವ್ಯಕ್ತಿ ಈಗ ಈ ಪ್ರೀತಿ ಬೇಡ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. May be third party involvement ಇದೆ, ಆದ್ರೂ ಅದ್ರ ಮಧ್ಯ ಈ ವ್ಯಕ್ತಿ ಸದಾಕಾಲ ನಿಮ್ಮ ಬಗ್ಗೆ ಯೋಚನೆ ಮಾಡುವಂಥದ್ದು, ನಿಮ್ಮ ಲೈಫಲ್ಲಿ ನೀವೀಗ ಏನು ಅಚೀವ್ ಮಾಡ್ತಾ ಇದ್ದೀರಾ ಅಥವಾ ಏನನ್ನು ಫಾಲೋ ಮಾಡ್ತಿದ್ದೀರಾ ಅದನ್ನು ಸಂಪೂರ್ಣವಾಗಿ ವ್ಯಕ್ತಿ ಸಪೋರ್ಟ್ ಮಾಡ್ತಿದ್ದಾರೆ. ನೀವು ಜಾಬ್ ಚೇಂಜ್ ಮಾಡೋದಾಗಿರಬಹುದು, ನೀವು ಹೊಸ ವೆಹಿಕಲ್ ಪರ್ಚೇಸ್ ಮಾಡೋದಾಗಿರಬಹುದು, ನಿಮ್ಮ ಬಿಸ್ನೆಸ್ ಚೇಂಜ್ ಮಾಡೋದಾಗಿರಬಹುದು, ಈ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮ ಈ ಒಂದು ಸಪೋರ್ಟ್ ನಿಮ್ಮ ಜೊತೆಗೆ ಇರುವಂಥದ್ದು ಕಾಣ್ತಾ ಇದೆ. ಈ ವ್ಯಕ್ತಿಗೆ ಚಾಯ್ಸಸ್ ತುಂಬ ಇದೆ. ಮೇ ಬಿ ಅವ್ರು ನೋಡೋಕೆ ತುಂಬ ಚೆನ್ನಾಗಿದ್ದಾರೆ, ಆಮೇಲೆ ಫೈನಾನ್ಷಿಯಲಿ ಅನುಕೂಲವಾಗಿದ್ದಾರೆ, ಆಮೇಲೆ ಅಟ್ರಾಕ್ಟಿವ್ ವ್ಯಕ್ತಿತ್ವ ಇವ್ರದ್ದು. ಹಾಗಾಗಿ ಇವ್ರ ಕಡೆ ತುಂಬ ಜನ ಅಟ್ರ್ಯಾಕ್ಟ್ ಆಗ್ತಾರೆ, ವ್ಯಕ್ತಿಗಳು ಇವರು ಆಕರ್ಷಕವಾಗಿರೋದ್ರಿಂದ ಅಟ್ರ್ಯಾಕ್ಟ್ ಆಗ್ತಾರೆ. ಅದು ಎಲ್ಲದರ ಮಧ್ಯೆನೂ ಅವ್ರು ಹೇಳಿದ್ದಾರೆ ನಿಮ್ಮ ಹತ್ರ, ನನ್ನ ಹಿಂದೆ ತುಂಬ ಜನ ಹುಡುಗ ಅಥವಾ ಹುಡುಗಿ ಇರಬಹುದು, ಆದರೂ ನೀನು ನನಗಿಷ್ಟ, ಆದರೂ ನಾನು ನಿನ್ನ ಇಷ್ಟಪಟ್ಟಿದ್ದೀನಿ. ಮತ್ತು ಈ ವ್ಯಕ್ತಿಗೆ ಸೌಂದರ್ಯ ಅಥವಾ ಬಣ್ಣದ ಮೇಲೆ ಪ್ರೀತಿ ಆಗಿಲ್ಲ, ಇವರು ಸಂಪೂರ್ಣವಾಗಿ ನಿಮ್ಮ ಮನಸ್ಸನ್ನು ನೋಡಿ ಪ್ರೀತಿ ಮಾಡಿರುವಂಥದ್ದು. ನಿಮ್ಮ ಮನಸ್ಸು ಮತ್ತು ನಿಮ್ಮ ಮೆಚುರಿಟಿನ ನೋಡಿ ಈ ಒಂದು ವ್ಯಕ್ತಿ ನಿಮ್ಮನ್ನು ಇಷ್ಟಪಟ್ಟಿರುವಂಥದ್ದು. ಇದನ್ನು ಇವರು ಆಲ್ರೆಡಿ ಹೇಳಿದಾರೂ ಸಹ. ಮೇ ಬಿ ನಿಮ್ಮ ವಿಷಯಕ್ಕಾಗಿಯೇ ಅವರು ಯಾರ ಹತ್ರನೋ ಜಗಳ ಮಾಡ್ಕೊಂಡಿರುವಂಥದ್ದಿದೆ, ನಿಮ್ಮ ವಿಷಯವಾಗಿ ಮೇ ಬಿ ನಿಮ್ಮ ಫ್ಯಾಮಿಲಿಯವ್ರ ಹತ್ರ ಜಗಳ ಮಾಡ್ಕೊಂಡಿದ್ದಿದ್ದಿದೆ. ಜೊತೆಗೆ ಎಷ್ಟೋ ಬಾರಿ ಬೇಜಾರಾದಾಗ ಅವರು ಮೌನ ಆಗಿರ್ತಾರೆ. ಅವರು ನಿಮ್ಮನ್ನು ಬೈಯೋದಿಲ್ಲ, ನಿಮ್ಮನ್ನು ನಿಂದಿಸೋದಿಲ್ಲ, ನಿಮ್ಮನ್ನು ಯಾವ ಪ್ರಶ್ನೆನೂ ಕೇಳೋದಿಲ್ಲ. ಅವರು ಸೈಲೆಂಟ್ ಆಗಿಬಿಡ್ತಾರೆ. ನೋ ಕಮ್ಯುನಿಕೇಷನ್, ಮೆಸೇಜು ಮಾಡೋದಿಲ್ಲ, ಫೋನು ಮಾಡೋದಿಲ್ಲ. ಆ ರೀತಿಯಾಗಿ ಆ ವ್ಯಕ್ತಿ ಸೈಲೆಂಟ್ ಆಗಿಬಿಡುವಂಥದ್ದು ಈ ವ್ಯಕ್ತಿಯ ಒಂದು ಚಾಳಿ ಅನ್ಬಹುದು, ಬಿಹೇವಿಯರ್ ಅನ್ಬಹುದು. ಇತ್ತೀಚೆಗೆ ಈ ವ್ಯಕ್ತಿ ಮೇ ಬಿ ರಾಜಕಾರಣದಲ್ಲಿ ಎಂಟರ್ ಆಗ್ತಿರಬಹುದು ಅಥವಾ ರಾಜಕಾರಣಿ ಜೊತೆ ಓಡಾಡ್ತಾ ಇರಬಹುದು, ಸಮಥಿಂಗ್ ರಿಲೇಟೆಡ್ ಟು, ಅಥವಾ ದೇವಸ್ಥಾನ ಟ್ರಸ್ಟ್ ಜೊತೆಗೆ ಇರುವಂಥದ್ದು, ಟ್ರಸ್ಟಿ ಆ ಥರ ಏನೋ ಒಂದಿದೆ, ಒಂದು ಅಧಿಕಾರದಲ್ಲಿ ಇದ್ದಾರೆ ಈ ವ್ಯಕ್ತಿ. ಹಾಗಾಗಿ ಇವರಿಗೆ ಟೈಮ್ ಸಿಗ್ತಾ ಇಲ್ಲ ನಿಮ್ಮ ಹತ್ರ ಕಮ್ಯುನಿಕೇಷನ್ ಮಾಡೋದಕ್ಕೆ. ಇವ್ರ ಹತ್ರ ಜನ ತುಂಬ ಇರ್ತಾರೆ. ಇವರು ಮೇ ಬಿ ಸಮಾಜ ಸೇವೆ ಕೆಲಸದಲ್ಲಿರಬಹುದು ಅಥವಾ ಮೇ ಬಿ ಇವರಿರೋ ಆಫೀಸಲ್ಲಿ ತುಂಬ ಜನ ಇರುವಂಥದ್ದು ಇರಬಹುದು. ಸದ್ಯಕ್ಕೆ ಯಾಕೋ ನಿಮ್ಮನ್ನು ಅವರು ಮೀಟ್ ಮಾಡೋದಕ್ಕೂ ಆಗ್ತಿಲ್ಲ, ಸರಿಯಾಗಿ ಮುಂಚೆ ಥರ ಪ್ರೀತಿ ಮಾಡೋಕ್ಕೂ ಆಗ್ತಾಯಿಲ್ಲ. ಜೊತೆಗೆ ಅವರು ತಮ್ಮದೇ ಆದ ಕೆಲಸ, ತಮ್ಮದೇ ಆದ ಏನಂತಾರೆ ಬಿಸ್ನೆಸ್ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರಿಗೆ ಅನಿಸುವಂಥದ್ದು ಅಟ್ಲೀಸ್ಟ್ ನೈಟ್ ಒಂದು ಗುಡ್ ನೈಟ್ ಮೆಸೇಜ್ ಹೇಳ್ಬಿಡೋಣ, ಒಂದು ಸತಿ ವಿಚಾರಿಸ್ಕೊಳ್ಳೋಣ ಅನ್ನುವಂಥ ರೀತಿಯಲ್ಲಿ ಆ ವ್ಯಕ್ತಿ ಮೇ ಬಿ ನಿಮಗೆ ಒಂದು ಗುಡ್ ನೈಟ್ ಮೆಸೇಜ್ ಕಳಿಸುವಂಥದ್ದು ಅಥವಾ ಗುಡ್ ಮಾರ್ನಿಂಗ್ ಮೆಸೇಜ್ ಕಳಿಸುವಂಥದ್ದನ್ನು ಮಾಡ್ತಿದ್ದಾರೆ. ನಿಮಗನ್ಸುತ್ತೆ ಇಷ್ಟೆಲ್ಲ ಪ್ರೀತಿ ಮಾಡ್ತಾರೆ, ಯಾಕೆ ನನಗೆ ಬರೀ ಒಂದೇ ಮೆಸೇಜ್ ಕಳಿಸ್ತಾರೆ ಅಂತ. My dear, ಕೆಲವೊಂದು ಸತಿ ಪ್ರೀತಿನ ಯಾವಾಗ್ಲೂ ವೈಬ್ರೆಂಟಾಗಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದಿಲ್ಲ. ಚಿಕ್ಕ ವರ್ಡ್ಸಲ್ಲೂ ಪ್ರೀತಿ ಇರುತ್ತೆ. Try to understand. Thank you. Pile number 2.